ಟಾರ್ಚರ್ ಕೊಡ್ತಾ ಇದ್ದಂತಹ ಗಂಡನ ಕೊಲೆಗೆ ಪತ್ನಿ ಸ್ಕೆಚ್ ಹಾಕಿದ್ದಾಳೆ. ದರೋಡೆ ಸನ್ನಿವೇಶ ಸೃಷ್ಟಿಸಿ ಗಂಡನ ಹತ್ಯೆಗೆ ಯತ್ನ ಮಾಡಿದ್ದಾಳಂತೆ ಈಕೆ. ಮೈಸೂರಿನ ನಂಜನಗೂಡು ಪಟ್ಟಣದಲ್ಲಿ ಘಟನೆ ನಡೆದಿದೆ. ಹತ್ಯೆಯಿಂದ ಸ್ವಲ್ಪದರಲ್ಲೇ ಪರಾರಿಯಾಗಿದ್ದಾರೆ ಪತಿ ರಾಜೇಂದ್ರ. ಪತಿ ಕೊಲೆ ಮಾಡೋದಕ್ಕೆ ಸಂಚನ್ನ ರೂಪಿಸಿರ್ತಾಳೆ ಸಂಗೀತ. ದರೋಡೆ ಮಾಡುವಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡಿ ಸ್ವಂತ ಗಂಡನ ಹತ್ಯೆಗೆ ಯತ್ನಿಸಿದ್ದಾಳೆ ಪಾಪಿ ಪತ್ನಿ. ಟಾರ್ಚರ್ ಕೊಡ್ತಾ ಇದ್ದಂತಹ ಗಂಡನ ಕೊಲೆಗೆ ಯತ್ನಿಸಿದ್ದಾಳೆ ಅಂತ ಹೇಳಲಾಗ್ತಾ ಇದೆ ಸಂಗೀತ. ಪತಿ ಕೊಲೆ ಮಾಡೋದಕ್ಕೆ ಸಂಚನ್ನ ರೂಪಿಸಿದ್ದಾರೆ. ಹತ್ಯೆಯಿಂದ ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ ಪತಿ ರಾಜೇಂದ್ರ. ದರೋಡೆ ಮಾಡುವಂತಹ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಿ ತನ್ನ ಸ್ವಂತ ಪತಿಯನ್ನೇ ಹತ್ಯೆ ಮಾಡೋದಕ್ಕೆ ಮುಂದಾಗಿದ್ದಾಳಂತೆ ಸಂಗೀತ. ಸೊ ಪತಿ ಟಾರ್ಚರ್ ಕೊಡ್ತಾ ಇದ್ದ ಅನ್ನುವಂತಹ ಒಂದು ರೀಸನ್ನಿಂದಾಗಿ ಹತ್ಯೆ ಮಾಡೋದಕ್ಕೆ ಪ್ಲಾನಿಂಗ್ ಅನ್ನ ಮಾಡಲಾಗಿರುತ್ತೆ. ಸೊ ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ ರಾಜೇಂದ್ರ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಅಕ್ಟೋಬರ್ 25ಕ್ಕೆ ಬೈಕ್ನಲ್ಲಿ ಹೋಗ್ತಾ ಇರ್ತಾನೆ ಪತಿ. ಈ ಸಂದರ್ಭದಲ್ಲಿ ಅಡ್ಡಗಟ್ಟಿ ಪತಿಯ ದರೋಡೆಗೆ ಯತ್ನ ಮಾಡಲಾಗತ್ತೆ. ತಡೆಯಲು ಬಂದಂತಹ ಪತಿಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲಾಗತ್ತೆ. ಇದೇ ಸಮಯಕ್ಕೆ ಸ್ಥಳಕ್ಕೆ ಬಂದಿರ್ತಾರೆ, ಬೇರೊಂದು ಕಾರ್ ಬಂದಿರುತ್ತೆ ಸ್ಥಳಕ್ಕೆ. ಬೇರೆ ಕಾರ್ ಬಂದ ತಕ್ಷಣ ಪರಾರಿಯಾಗಿರ್ತಾರೆ ಮೂರು ಜನ ಕೂಡ. ಪೊಲೀಸರ ವಿಚಾರಣೆ ಸಂದರ್ಭದಲ್ಲಿ ಅಸಲಿ ಸತ್ಯ ಬಯಲಾಗಿದೆ. ಕೊಲೆಗೆ ಪ್ಲಾನ್ ಮಾಡಿದ್ದರ ಬಗ್ಗೆ ಒಪ್ಕೊಂಡಿದ್ದಾಳೆ ಪತ್ನಿ. ಆರೋಪಿಗಳಾದ sangeetha, vignesh ವಿರುದ್ಧ ಇದೀಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಸೊ ಗಂಡನ ಕೊಲೆಗೆ ಪತ್ನಿಯಿಂದಲೇ ಸ್ಕೆಚ್ ಹಾಕಲಾಗಿರುವಂಥದ್ದು. ದರೋಡೆಯ ಸನ್ನಿವೇಶವನ್ನ ಸೃಷ್ಟಿ ಮಾಡಿ ಕೊಲೆಗೆ ಯತ್ನ ಮಾಡಿರ್ತಾಳೆ ಸಂಗೀತ. ಸಹೋದರನನ್ನ ಕೊಲೆಗೆ ಬಳಸಿಕೊಂಡು ಪ್ಲಾನ್ ಅನ್ನ ಮಾಡಿರ್ತಾಳೆ. ನಂಜನಗೂಡು ಪಟ್ಟಣದಲ್ಲಿ ನಡೆದಿರುವಂತಹ ಒಂದು ಘಟನೆ. ರಾಜೇಂದ್ರ ಸ್ವಲ್ಪದರಲ್ಲೇ ಕೊಲೆಯಿಂದ ಪಾರಾದಂತಹ ವ್ಯಕ್ತಿ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಸಂದೀಪ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸಂದೀಪ್, ಪತ್ನಿ ಸಂಗೀತ ರಾಜೇಂದ್ರನ ಕೊಲೆ ಮಾಡೋದಕ್ಕೆ ಯಾಕಾಗಿ ಸಂಚನ್ನ ರೂಪಿಸಿರ್ತಾಳೆ? Because ಪತಿ ತುಂಬಾ ಟಾರ್ಚರ್ ಕೊಡ್ತಾ ಇದ್ದ ಅನ್ನುವಂತಹ ಮಾಹಿತಿ ಇದೆ. ಸೊ ಸಹೋದರನನ್ನ ಬಳಸ್ಕೊಂಡು ಕೊಲೆಗೆ ಯತ್ನ ಮಾಡಿರ್ತಾಳೆ. ಕೊನೆಗೆ ಅವರೇ ಬಾಯ್ ಬಿಟ್ಟಿದ್ದಾರೆ ಪೊಲೀಸರ ತನಿಖೆ ಸಂದರ್ಭದಲ್ಲಿ. ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ ಸಂದೀಪ್.
ರೋಜಾ, ಏನೋ ಗಂಡನ ಒಂದ್ ಕೌಟುಂಬಿಕ ಕಲಹಗಳಿಂದಾಗಿ ಬೇಸತ್ತಿದ್ದಂತಹ ಪತ್ನಿ ಏನು ಪತಿಯ ವಿರುದ್ಧ ತಾನೇ ಸ್ಕೆಚ್ ಹಾಕಿ ಆತನನ್ನ ಮರ್ಡರ್ ಮಾಡ್ಲಿಕ್ಕೆ ಹೋಗಿದ್ದಂತಹ ಘಟನೆಯೊಂದು ಮೈಸೂರಿನ ನಂಜನಗೂಡಿನಲ್ಲಿ ಬೆಳಕಿಗೆ ಬಂದಿರತಕ್ಕಂತಹದ್ದು. ಈಕೆಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಇತ್ತು. ಆ ಒಂದು ಕಾರಣಕ್ಕೆ ಪತಿ ಈಕೆಯನ್ನ ಸದಾ ನಿಂದಿಸ್ತಾ ಇದ್ದ ಅನ್ನುವಂತ ವಿಚಾರಗಳು ಪ್ರಾಥಮಿಕವಾಗಿ ಗೊತ್ತಾಗಿರ್ತಕ್ಕಂತಹದ್ದು. ಇದರಿಂದ ಬೇಸತ್ತಿದ್ದಂತಹ ಇವರು ಸಾಕಷ್ಟು ಕುಟುಂಬದ ಮಧ್ಯಸ್ಥಿಕೆಯಲ್ಲಿ ಒಂದೆರಡು ಮೂರು ಬಾರಿ ಮಾತುಕತೆಗಳು ಕೂಡ ಆಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಸಂಗೀತ ಈತನ ಒಂದು ಸವಾಸ ಬೇಡ ಅನ್ನುವ ಒಂದು ಮಟ್ಟಕ್ಕೆ ಇದ್ಲು ಅನ್ನುವಂತ ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇದರಿಂದ ತನ್ನ ಸಹೋದರ ಮತ್ತು ಆತನ ಸ್ನೇಹಿತರಿಂದಲೇ ಸ್ನೇಹಿತರಿಂದಲೇ ಒಂದು ದರೋಡೆ ಪ್ಲಾನ್ ಅನ್ನ ಮಾಡಿ ಆ ದರೋಡೆ ಸಂದರ್ಭದಲ್ಲಿ ಆಕೆಯ ಗಂಡ ಆಗಿರ್ತಕ್ಕಂಥ ರಾಜೇಂದ್ರನನ್ನ ಮುಗಿಸುವ ಒಂದು ಸಂಚನ್ನ ಕೂಡ ರೂಪಿಸಿದ್ಲು. ಇದೇ ರೀತಿ ಆ ಒಂದು ಏನು ಹೊರಗಡೆ ಹೋಗುವ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರಣಗಳನ್ನ ಹೇಳಿ ರಾಜೇಂದ್ರನನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ವೈಟ್ ಕಾರ್ ನಲ್ಲಿ ಒಂದು ಬಂದು ಈ ಒಂದು ತಂಡ ಆತನ ಮೇಲೆ ಹಲ್ಲೆಯನ್ನ ಮಾಡಕ್ಕೆ ಶುರು ಮಾಡುತ್ತೆ. ಅಂದ್ರೆ ಚಿನ್ನ ಕಸಿಯುವಂತ ನೆಪದಲ್ಲಿ ಬಂದಂತ ಈ ಒಂದು ತಂಡ ಡ್ರ್ಯಾಗರ್ ಮೂಲಕ ರಾಜೇಂದ್ರನಿಗೆ ಇರಿತವನ್ನ ಮಾಡಲಾಗುತ್ತೆ. ಇದೇ ಸಂದರ್ಭದಲ್ಲಿ ಬೇರೊಂದು ಕಾರ್ ಅದೇ ಮಾರ್ಗವಾಗಿ ಗುಂಡ್ಲುಪೇಟೆ ಕಡೆಯಿಂದ ಬಂದಂತ ಸಂದರ್ಭದಲ್ಲಿ ವಿಚಲಿತಗೊಂಡಂತ ಈ ಗ್ಯಾಂಗ್ ಅಲ್ಲಿಂದ ಕಾಲ್ಕಿತ್ತು ಪರಾರಿಯನ್ನ ಹಾಕ್ತಾರೆ. ನಂಜನಗೂಡು ಪೊಲೀಸರು ಈ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಯಾರು ಈ ಹಂತಕರು ಅನ್ನುವಂತ ನಿಟ್ಟಿನಲ್ಲಿ ಆ ಒಂದು ತನಿಖೆಯನ್ನು ಎದುರಿಸ್ತಾರೆ. ಅವರಿಗೆ ಯಾರು ಈ ಸಂಗೀತ ಅವಳ ವರ್ತನೆಯಿಂದಂತಹ ಏನೋ ಒಂದಷ್ಟು ಅನುಮಾನಗೊಂಡಂತಹ ಪೊಲೀಸರು ಈಕೆಯನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ಇದು ಈ ರೀತಿಯ ಒಂದು ಸಂಚು ರೂಪಿಸಿರುವುದಾಗಿ ಸಂಗೀತ ಮತ್ತು ಆತನ ಸಹೋದರರು ಬಾಯಿ ಬಿಟ್ಟಿರ್ತಕ್ಕಂಥದ್ದು. ಸದ್ಯ ಈ ಸಂಗೀತ ಮತ್ತು ಆ ಕೃತ್ಯಕ್ಕೆ ಭಾಗಿಯಾಗಿದ್ದಂತಹ ನಾಲ್ವರನ್ನ ಪೊಲೀಸರು ಅರೆಸ್ಟ್ ಅನ್ನ ಕೂಡ ಮಾಡಿ ಪ್ರಕರಣವನ್ನ ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. Roja.
All right, thank you Sandeep ತಮ್ಮೆಲ್ಲ ಡೀಟೇಲ್ಸ್ಗಾಗಿ.